Srinivaspur PLD bank ನಿರ್ದೇಶಕರಲ್ಲಿ ಭಿನ್ನಮತ ಸ್ಫೋಟ. pld bank ಅಧ್ಯಕ್ಷರ ಗಮನಕ್ಕೆ ಇಲ್ಲದೆ ಡೆಲಿಗೇಟ್ ಮಾಡಲು ಸಭೆ ಕರೆದ ಬ್ಯಾಂಕ್ನ ಕೆಲವು ನಿರ್ದೇಶಕರು. ಕನಿಷ್ಠ 3 ದಿನಗಳ ಮುಂಚೆ ಸಭೆ ಕುರಿತು ನೋಟಿಸ್ ನೀಡಬೇಕಿತ್ತು. ಆದರೆ ಯಾವುದೇ ನಿರ್ದೇಶಕರಿಗೆ ನೋಟಿಸ್ ಜಾರಿಯಾಗಿಲ್ಲ, pld bank ಅಧ್ಯಕ್ಷರ ಗಂಭೀರ ಆರೋಪ. ಅಧ್ಯಕ್ಷರ ನೇತೃತ್ವದಲ್ಲಿ ಯಾವುದೇ ಸಭೆಯನ್ನ ಕರೆದಿಲ್ಲ, pld bank ಅಧ್ಯಕ್ಷ ದಿಂಬಾಲ್ ಅಶೋಕ್ ಹೇಳಿಕೆ. ಬ್ಯಾಂಕ್ ಮ್ಯಾನೇಜರ್ ಸಮ್ಮುಖದಲ್ಲಿಯೇ ಸುದ್ದಿಗೋಷ್ಠಿ ಮಾಡಿದ ಅಧ್ಯಕ್ಷರು, ನಮ್ಮಲ್ಲಿ ಒಮ್ಮತ ಇಲ್ಲವೆಂದು ಸ್ಪಷ್ಟವಾಗಿ ಅಧ್ಯಕ್ಷರೇ ಮಾಧ್ಯಮಗಳ ಮುಂದೆ ಹೇಳಿಕೆ ನೀಡಿದ ಅಧ್ಯಕ್ಷರು.
Srinivasapura PCRD ಬ್ಯಾಂಕ್ನಿಂದ ಡೆಲಿಗೇಷನ್ SLD ಬ್ಯಾಂಕ್ಗೆ ಒಬ್ಬರು ಹೋಗ್ಬೇಕು. ಎರಡು ಜಿಲ್ಲೆಗಳಿಂದ ಇದ್ದು ನಮ್ಮ ನಮ್ಮ ಇದರಿಂದ ಹೋಗ್ಬೇಕಾಗಿತ್ತು, ನಮ್ಮ ಜಿಲ್ಲೆಯಿಂದ ಹೋಗ್ಬೇಕಾಗಿತ್ತು. ನಮ್ದು ಏನಕ್ಕೆ ಏನಂದ್ರೆ, ಆ ಊರು ನಮಗೆ ಎಲ್ಲ ಸೇರಿ ಸಭೆ ಕರೆಯೋದಕ್ಕೆ ನಾವೇನಂತ ಅಧ್ಯಕ್ಷನಾಗಿ 50% ನಮ್ಮ ಬ್ಯಾಂಕ್ ಎಲಿಜಿಬಲ್ ಇಲ್ಲ. ಸರ್ಕಾರಿ ಸುತ್ತೋಲೆಯಲ್ಲಿ ಏನ್ ಮಾಡಿದ್ರು ಅಂದ್ರೆ, ಆ ಎಲಿಜಿಬಲ್ ಇರೋರಿಗೆ ಅರ್ಹತೆ ಇರೋದಿಲ್ಲ ಅಂತ ಒಂದು ಇದ್ದಿದ್ದಕ್ಕೆ ಕರೆಯೋದು ಅವಶ್ಯಕತೆ ಇಲ್ಲ ಬಿಡು ಸಭೆ ಅಂತ ನಾನು ಸಭೆ ಕರೀಲಿಲ್ಲ. ಯಾರು ಅಂದ್ಕೊಂಡಿಲ್ಲ, ಯಾರು ಉಪಾಧ್ಯಕ್ಷರು, ನಾವು ಸದಸ್ಯರು ಯಾರು ಸಭೆ ಕರೀಲಿಲ್ಲ. ನಾವು ಸಭೆ ಕರೆಯಕ್ಕೆ ಹೋಗ್ಲಿಲ್ಲ, ನಾವು ಸಭೆ ಕರೆದಿಲ್ಲ ಇದುವರೆಗೂ. ಇವತ್ತು ಇವ್ರೇನಾದ್ರು ಸಭೆ ಕರೆಯಕ್ಕೆ ಹೋದ್ರೆ ಕಾನೂನು ಬಾಹಿರ ಆಗ್ತದೆ. ನನ್ನ ವಿರೋಧ ಇದೆ, ರೆಕಾರ್ಡ್ ಮಾಡ್ಕೊಳ್ಳಿ. ನಾನು ಬೇಕಾದ್ರೆ ಯಾವ ಕೋರ್ಟ್ ಬೇಕಾದ್ರೆ ಹೋಗ್ತೀನಿ. ನನಗೆ ಇನ್ಸಲ್ಟು, ನನಗೆ ಇದಾದ್ಮೇಲೆ ಅಧ್ಯಕ್ಷರ ಗಮನಕ್ಕೆ ಬಂದರೆ ಸಭೆ ಕರಿತೀವಿ ಅಂತ ನಡೀತಾ ಇದ್ದ ಬೆಳವಣಿಗೆಗಳು ನಾನು ಅದಕ್ಕೆ ತಲೆಬಾಗುವಂತಲ್ಲ. ಸ್ಪಷ್ಟವಾಗಿ ಇವರು ನಮ್ಮ ಮ್ಯಾನೇಜರ್ ಇದ್ದಾರೆ, ನಾವು ಸಭೆ ಕರೆದಿಲ್ಲ, ಸಭೆನೇ ಇಲ್ಲ ಇದುವರೆಗೂ, ಇವತ್ತು ಕೊನೆ ದಿವಸ, ಇವತ್ತು ಸಭೆ ಮಾಡಕ್ ಬರೋದಿಲ್ಲ, ನಮ್ಮಲ್ಲಿ ಒಮ್ಮತ ಇಲ್ಲ, ಅದರಿಂದ ಡೆಲಿಗೇಷನ್ ಬರೆದ್ರೆ ಕಾನೂನು ಬಾಹಿರ ಆಗ್ತದೆ. ಇಷ್ಟು ಹೇಳಿದ್ದೀನಿ.